185
185 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ವೈಯಕ್ತಿಕ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ 78 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆಗೆ 40 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ 8 ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ 4 ಕಾಮಗಾರಿಗಳು ಈ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಭಾರತ ನಿರ್ಮಾಣ ಸೇವಾ ಕೇಂದ್ರ ಒಂದು ಕಾಮಗಾರಿ, ಅಂದ್ರೆ ಸಮುದಾಯ ಕಾಮಗಾರಿಗಳು ಅದು ಭಾರತ ನಿರ್ಮಾಣ ಸೇವಾ ಕೇಂದ್ರ ಆಗಿರ್ತಕ್ಕಂಥದ್ದು. ಸ್ಮಶಾನ ಫೆನ್ಸಿಂಗ್ ಆಗ್ತಕ್ಕಂಥದ್ದು 2 ಕಾಮಗಾರಿ ಆಗಿರ್ತಕ್ಕಂಥದ್ದು. ಪೇವರ್ಸ್ ರಸ್ತೆ ನಿರ್ಮಾಣ ಕಾಮಗಾರಿ, ಶಾಲೆಯಲ್ಲಿ ಪೇವರ್ಸ್ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥದ್ದು 2 ಕಾಮಗಾರಿ ಆಗಿರ್ತಕ್ಕಂಥದ್ದು. ಶೌಚಾಲಯ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು. ಮೆಟ್ಲಿಂಗ್ ರಸ್ತೆ ನಿರ್ಮಾಣ ಕಾಮಗಾರಿ 3 ಆಗಿರ್ತಕ್ಕಂಥದ್ದು. ಅಂದ್ರೆ ಸಾರ್ವಜನಿಕ 3 ಕಾಲಲ್ಲಿ 4 3 ಮಾತ್ರ ಕನ್ಸಿಡರ್ ಮಾಡ್ತೀವಿ.
ಐದು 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 ಬರ್ತಾವ
ಆಮೇಲೆ ಖಾಲಿ ನಾಲ ಹೂಳೆತ್ತಕ್ಕಂಥ ಕಾಮಗಾರಿಗಳು, ನಾಲೆ ಹೂಳೆತ್ತಕ್ಕಂಥ ಕಾಮಗಾರಿ 41 ಆಗಿರ್ತಕ್ಕಂಥದ್ದು.
ಇವು ಮೂರು ಬರ್ತಾವಲ್ಲ. ಬೇರೆ
ನಾಲ ಹೂಳೆತ್ತಕ್ಕಂಥ ಕಾಮಗಾರಿ 13 ಆಗಿರ್ತಕ್ಕಂಥದ್ದು. ಕೆರೆ ನಿರ್ಮಾಣ ಕಾಮಗಾರಿ 5 ಆಗಿರ್ತಕ್ಕಂಥದ್ದು. ಟೋಟಲಿ 75 ಕಾಮಗಾರಿಗಳು ಸಮುದಾಯ ಕಾಮಗಾರಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮನೆ ನಿರ್ಮಾಣ ಕಾಮಗಾರಿ 23 ಆಗಿರ್ತಕ್ಕಂಥದ್ದು. ದನದ ಶೆಡ್ ನಿರ್ಮಾಣ ಕಾಮಗಾರಿ 15 ಆಗಿರ್ತಕ್ಕಂಥದ್ದು. ಬದು ನಿರ್ಮಾಣ ಕಾಮಗಾರಿ 52 ಆಗಿರ್ತಕ್ಕಂಥದ್ದು. ಕೃಷಿ ಹೊಂಡ 3 ಆಗಿರ್ತಕ್ಕಂಥದ್ದು. ಟೋಟಲಿ 98 ಈ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ಸೃಜನಾದ ಮಾನವ ದಿನಗಳು 57,830 ಮಾನವ ದಿನ. ಅಂದ್ರೆ ಒಂದು ಕುಟುಂಬಕ್ಕೆ 100 ದಿನ ಕೆಲಸ ಏನ್ ಕೊಡ್ತಾರಲ್ಲ, ಬೇಡಿಕೆ ಪ್ರಕಾರ ಒಂದು ಆರ್ಥಿಕ ವರ್ಷದಲ್ಲಿ 100 ದಿನ ಅಫಿಷಿಯಲ್ ಯಾರು ದೈಹಿಕ ಕೆಲಸಕ್ಕೆ ಇರ್ತಾರಲ್ಲ ಅವರಿಗೆ 100 ದಿನ ಕೆಲಸ ಕೊಡ್ತಕ್ಕಂಥದ್ದು.
ಹಲೋ.
ಅದು ಉತ್ಪಾದನಾಶೀಲ ಆಸ್ತಿ ಸೃಜನೆ ಮಾಡ್ತಕ್ಕಂಥ ಕಾಮಗಾರಿಗಳು ಮಾಡ್ತಕ್ಕಂಥದ್ದು ಈ ಒಂದು ನರೇಗಾ ಯೋಜನೆ ಮೊದಲನೇ ಉದ್ದೇಶ. ಅಂದ್ರೆ ಅವರು ತಮ್ಮ ಸ್ವಂತ ಊರಲ್ಲಿ ಇಟ್ಕೊಂಡು ಫಾರಂ ನಂಬರ್ 6 ಕೇಳಿ ಏನ್ ಕೆಲಸಕ್ಕೆ ಬೇಡಿಕೆ ಕೇಳ್ತಾರಲ್ಲ ಅವರಿಗೆ 100 ದಿನ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆ ಉದ್ದೇಶ. ಆಮೇಲೆ ಬಡ ಜನರ ಜೀವನೋಪಾಯ ಸಂಪನ್ಮೂಲ ಬಲಪಡಿಸ್ತಕ್ಕಂಥ, ಅಂದ್ರೆ ಬೇರೆ ಕಡೆ ವಲಸೆ ಹೋಗ್ಲಾರ್ದಂಗ ನಿಮ್ಮೂರಲ್ಲಿ ಇದ್ಕೊಂಡು ನೀವು ಜಾಬ್ ಕಾರ್ಡ್ ಮಾಡ್ಕೊಂಡು ನೀವು ನಿಮ್ಮ ಕುಟುಂಬಕ್ಕೆ 100 ದಿನ ಕೆಲಸ ಕೇಳ್ತಕ್ಕಂಥದ್ದು. ಇದರಲ್ಲಿ ಗ್ರಾಮ ಪಂಚಾಯತ್ ಆಗಿರ್ಬೋದು, ಅನುಷ್ಠಾನ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಆಮೇಲೆ ಮೀನುಗಾರಿಕೆ ಇಲಾಖೆ, ಒಟ್ಟು ಕನ್ವರ್ಜೆನ್ಸಿ ಅಂತ ಏನ್ ಇಲಾಖೆ ಇದಾವಲ್ಲ ಆ ಇಲಾಖೆ ಕೂಡ ಆ ಒಂದು ಜಾಬ್ ಕಾರ್ಡ್ ಅನ್ನು ಮರ್ಜ್ ಮಾಡ್ಕೊಳ್ತಕ್ಕಂಥದ್ದು.
ಕೊಟ್ಬಿಡು.
ಅದೇ ರೀತಿಯಾಗಿ ಸಮುದಾಯ ಕಾಮಗಾರಿಗಳು 5 ವರ್ಷ ಬಾಳಿಕೆ ಬರ್ತಕ್ಕಂಥದ್ದು. ಯಾವುದೇ ಒಂದು ಸಮುದಾಯ ಕಾಮಗಾರಿ ಮಾಡಲಿ 5 ವರ್ಷ ಬಾಳಿಕೆ ಬರಬೇಕು. ವೈಯಕ್ತಿಕ ಕಾಮಗಾರಿ ಮಾಡಿದ್ದು 3 ವರ್ಷ ಬಾಳಿಕೆ ಬರ್ಬೇಕಂತ ಸರ್ಕಾರದ ಗೈಡ್ಲೈನ್ಸ್ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪಂಚಾಯತ್ ರಾಜ್ ಸಂಸ್ಥೆ ಬಲಪಡಿಸ್ತಕ್ಕಂಥ ಕಾಮಗಾರಿಗಳು ಆಗಿದೆ ಇಲ್ಲ ಅಂತಕ್ಕಂಥದ್ದು. ಇದರಲ್ಲಿ ಏನಾಗಿದೆ ಅಂತಂದ್ರೆ ಪಂಚಾಯತ್ ರಾಜ್ ಸಂಸ್ಥೆ ಬಲಪಡಿಸ್ತಕ್ಕಂಥ ಶಾಲಾ ಅಭಿವೃದ್ಧಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಲೇಔಟ್ಸ್ ಆಗಿರ್ಬೋದು, ತಡೆಗೋಡೆ ನಿರ್ಮಾಣ ಮಾಡ್ತಕ್ಕಂಥದ್ದು, ಭಾರತ ಗಣರಾಜ್ಯ ನಿರ್ಮಾಣ ಕೇಂದ್ರ ಆಗಿರ್ಬೋದು, ಸ್ಮಶಾನ ಫೆನ್ಸಿಂಗ್ ಆಗಿರ್ಬೋದು, ಇವೆಲ್ಲ ಸಮುದಾಯಕ್ಕೆ ಅನುಕೂಲ ಆಗ ಅಂದ್ರೆ ನಿಮ್ಮ ಪಂಚಾಯತಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಉದ್ದೇಶ.
ಚೇಂಜ್ ಇಲ್ಲ. ನೋಡ, ಚೇಂಜ್ ಇದ್ರೆ ಕೊಡ್ತಾ ಒಂದು 10 ರೂಪಾಯಿ ಆಮೇಲೆ ಕೊಡು. ಇಲ್ಲ, ರೂಪಾಯಿ ಇಲ್ಲ ಅಂತ.
ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರೆಲ್ಲ ಜಾಬ್ ಕಾರ್ಡ್ ಪಡ್ಕೊಂತಾರೆ,
ಏನು
100 ರೂಪಾಯಿ ಚೇಂಜ್ ಇಲ್ಲ.
ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಆಮೇಲೆ ಅಲೆಮಾರಿ ಜನಾಂಗದವರು, ಆಮೇಲೆ ಸ್ತ್ರೀ ಪ್ರಧಾನ ಕುಟುಂಬದವರು, ಅಂದ್ರೆ ಇವರೆಲ್ಲರೂ ಜಾಬ್ ಕಾರ್ಡ್, ವಿಕಲಚೇತನರು ಅಂದ್ರೆ ಅವ್ರನ್ನ ವಿಶೇಷ ಚೇತನರು ಅಂತ ಯಾಕೆ ಇದು ಮಾಡ್ತಾ ಇದೀವಿ ಅಂತಂದ್ರೆ ಅವರು ಕೂಡ ಈ ಒಂದು ಯೋಜನೆಯಲ್ಲಿ ಭಾಗಿದಾರರಾಗಿದ್ದಾರೆ.
ಕೊಡ್ತೀವಿ, ಹೋಗ್ಬೇಕು.
ಭೂ ಸುಧಾರಣಾ ಕುಟುಂಬದಲ್ಲಿ ಏನಿರ್ತಾರಲ್ಲ ಅವರು ಕೂಡ ಈ ಒಂದು ಇದರಲ್ಲಿ ಪ್ರಧಾನಮಂತ್ರಿ ಆವಾಸ್ ಫಲಾನುಭವಿಗಳು ಅಂದ್ರೆ ಏನ್ ಮನೆ ನಿರ್ಮಾಣ ಮಾಡ್ಕೊಂತಾರಲ್ಲ,
ಯಾವ್ದು ಮೀಟಿಂಗ್?
ಇದು ನಿಮ್ಮ ಊರಿಗೆ ವರ್ಕ್ ಮಾಡಿರ್ತಾರೆ,
91 ಮಾನವ ದಿನಗಳು ಅವರಿಗೆ ಬುನಾದಿ ಕಟ್ಕೊಳ್ಳಿಕ್ಕೆ ಇದಕ್ಕೋಸ್ಕರ ಕೊಡ್ತಕ್ಕಂಥದ್ದು. ಅದನ್ನ ಸಹಾಯಧನದ ರೂಪದಲ್ಲಿ ಅದು
ಕಾಮಗಾರಿಗಳೇ ಹೇಳ್ತಾರೆ.
ಎಲೆಕ್ಷನ್.
ಕೊಡ್ತಕ್ಕಂಥದ್ದು. ಆಮೇಲೆ BPL ಕುಟುಂಬದವರು, ಸಣ್ಣ ಭೂ ಹಿಡುವಳಿ ಕುಟುಂಬದವರು, ಅಂದ್ರೆ
ಎಲೆಕ್ಷನ್ ಅಲ್ಲ, ನಿಮ್ಮ ಊರಿಗೆ ನೀವು ತರಬದು ಕೊಟ್ಟಲ್ಲ,
ಹಾಂ ಹಾಂ
ಯಾರ್ಯಾರೆಲ್ಲ ಈ ಒಂದು ಯೋಜನೆಗೆ ಸದುಪಯೋಗ ಪಡ್ಕೊಳ್ಬೇಕಂತಕ್ಕಂಥದ್ದು.
CC road ಹಾಕಿರೋದು, ಚರಂಡಿಗಳು ಮಾಡಿರೋದು.
ಆಮೇಲೆ ಅನುಸೂಚಿತ ಬುಡಕಟ್ಟು ಜನಾಂಗ, ಇಲ್ಲೇನು ಯಾರು ಅವ್ರು ಇಲ್ಲಿ ಬರಲ್ಲ, ಅವ್ರು ಯಾರು ಅಂತಂದ್ರೆ ಈ ಬುಡ ನಗರ ಇಂಥದ್ದು ಇರ್ತಾರಲ್ಲ, ಅವರು ಅನುಸೂಚಿತ ಇದನ್ನು ಪಡ್ಕೊಂತಕ್ಕಂಥದ್ದು.
ಬರ್ತಾರೆ ಮತ್ತೆ ಕುಂದ್ರಿ ಅಂತ.
ಈಗ ನೀವು ಇಷ್ಟು ಜನ ಕೆಲ್ಸಕ್ಕೆ ಹೋಗಿದ್ರಿ, ಎಷ್ಟು ಕೂಲಿ ಬರ್ತಾ ಇದೆ ಅಂತ ಯಾರಿಗಾದ್ರು ಗೊತ್ತಿದೆ? ಎಸ್ಟಿಮೇಟ್ ಇದೆ ನೀವು? ಟೋಟಲ್ 75 ಕಾಮಗಾರಿಗಳು ಅಂದ್ರೆ ಬಿಲ್ಲು ಮತ್ತು ಚಟುವಟಿಕೆ ಸಂಬಂಧಪಟ್ಟಂತೆ ಅವ್ಯಾವ್ಯಾವ ಅಂತ ಹೇಳ್ತೀನಿ. ಅಕುಶಲ ಕೂಲಿ ಮೊತ್ತ ನೀವು ಏನು ಒಂದು ಆರ್ಥಿಕ ವರ್ಷದಲ್ಲಿ 1/4/2023ರಿಂದ 30/3/2029ರವರೆಗೆ 1,44,91,698 ರೂಪಾಯಿ ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು. ಅಂದ್ರೆ ಮ್ಯಾಂಡೇಟ್ ನೀವೇನು ಕೂಲಿ ಏನ್ ಪಡ್ಕೊಂಡ್ರಲ್ಲ ಆ ಕೂಲಿ ಪಡ್ಕೊಂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಾಮಗ್ರಿ ವೆಚ್ಚ 76,51,590 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು.
ಅಣ್ಣ, ಸ್ವಲ್ಪ ಆ ಕಡೆ ಕುಂದ್ರು.
ಇದರಲ್ಲಿ 2,21,43,288 ರೂಪಾಯಿ ಆ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ 14 ಮತ್ತು 15 ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ 4 ಕಾಮಗಾರಿಗಳು, 4 ಅಂದ್ರೆ 14 ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ 1,40,000.